ಬೆಂಗಳೂರು ಜೈಲಷ್ಟೇ ಅರಮನೆ ಅಲ್ಲ, ಬಳ್ಳಾರಿ ಸೆಂಟ್ರಲ್ ಜೈಲಲ್ಲೂ ಕೂಡ ಅಧ್ವಾನ. ದುಡ್ಡು ಕೊಟ್ರೆ ಜೈಲಲ್ಲಿ ಎಲ್ಲ ಸಿಗುತ್ತಂತೆ. ನಾವು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಲ್ಲಿ ಅದೊಂಥರ ಅರಮನೆ ರೀತಿಯಲ್ಲಿ ಎಲ್ಲವೂ ಕೂಡ ಸಿಗ್ತಾ ಇತ್ತಲ್ಲ, ಅದೇ ರೀತಿಯಾಗಿ ಬೇರೆ ಕಡೆನೂ ಇದೆಯಾ ಹಂಗೆ ಪರಿಸ್ಥಿತಿಯನ್ನು ನೋಡುವಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಹಂಗೆ ಇದೆ. ದುಡ್ಡು ಕೊಟ್ರೆ ಎಲ್ಲ ಕಡೆನೂ ಎಲ್ಲ ಜೈಲಲ್ಲೂ ಕೂಡ ಸ್ವರ್ಗ ತೋರಿಸ್ತಾರೆ ಜೈಲಿನ ಅಧಿಕಾರಿಗಳು. ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಬಳ್ಳಾರಿಲೂ ಕೂಡ ಹಿಂಗೆ ಇದೆಯಂತೆ. ಬಳ್ಳಾರಿ ಜೈಲ್ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿ. ರೌಡಿ ಶೀಟರ್ಗಳಿಗೆ ಒಂದೊಂದು ರೂಮ್ ಅನ್ನ ಕೊಡ್ಲಾಗುತ್ತೆ. ಅಧಿಕಾರಿಗಳಿಗೆ ಹಫ್ತಾ ಕೊಡ್ಲೇಬೇಕು, ಅವರಿಗೆ ಒಳ್ಳೆ ಊಟ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಗಾಂಜಾ ಈ ರೀತಿಯಾಗೆಲ್ಲ ಸಿಗಬೇಕು ಅಂದ್ರೆ ದುಡ್ಡನ್ನ ಕೊಡ್ಬೇಕಂತೆ. ಹಫ್ತಾ ವಸೂಲಿ ಮಾಡ್ತಾರಂತೆ ಅಲ್ಲಿರುವಂತ ಸಿಬ್ಬಂದಿ. ದುಡ್ಡು ಕೊಟ್ರೆ ಒಳ್ಳೊಳ್ಳೆ ಐಟಮ್ ಬರ್ತವೆ, ದುಡ್ಡು ಕೊಟ್ರೆ ಕೈದಿಗಳನ್ನ ನೋಡ್ಲಿಕ್ಕೂ ಕೂಡ ಬಿಡ್ತಾರಂತೆ. ವಿಸಿಟರ್ಸ್ ಬಳಿ ಬಿರಿಯಾನಿ ಕೇಳ್ತಾರಂತೆ ಸಿಬ್ಬಂದಿ, ಬಿರಿಯಾನಿ ತಗಂಬ, ಅವ್ರಿಗೆ ಮಾತ್ರ ಅಲ್ಲ ನಮಗೂ ಸೇರ್ಸ್ ತಗಂಬ, ನಾವೊಂದ್ 4 ಜನ ಇದೀವಿ ಅಂತ ಹೇಳ್ತಾರಂತೆ. ಜೈಲ್ನ ಒಳಗೆ ಊಟ ತಿಂಡಿ ಸರಿ ಇಲ್ವಂತೆ, ಜೈಲ್ನ ಅಧಿಕಾರಿಗಳು ಸಿಬ್ಬಂದಿಗಳೇ ಸರಿ ಇಲ್ವಂತೆ. ನ್ಯೂಸ್ 18ಗೆ ಬಳ್ಳಾರಿ ಜೈಲ್ನ ಮಾಜಿ ಕೈದಿ ಒಬ್ಬ ಹೇಳಿಕೆ ಕೊಟ್ಟ. 6 ವರ್ಷ ಬಳ್ಳಾರಿ ಜೈಲ್ನಲ್ಲಿದ್ದಂಥ ಕೈದಿ ಜಯಸಿಂಹ ಆತ ಮಾತನಾಡ್ದ. ನ್ಯೂಸ್ 18 ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಹೆಂಗೆಂಗೆಲ್ಲ ನಡೀತಾ ಇದೆ, ಬಳ್ಳಾರಿ ಜೈಲು ಹೇಗಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದ. ಪರಪ್ಪನ ಅಗ್ರಹಾರ ಜೈಲ್ ಮಾತ್ರ ಅಲ್ಲ ಸಾರ್, ಬಳ್ಳಾರಿಲೂ ಹಿಂಗೆ ಪರಿಸ್ಥಿತಿ, ದುಡ್ಡು ಕೊಟ್ರೆ ಎಲ್ಲವನ್ನು ಕೊಡ್ತಾರೆ ಅಂತ ಹೇಳ್ದ ಅವನು. ಹಾಗಾದ್ರೆ ಏನಂದ, ಬಳ್ಳಾರಿ ಜೈಲ್ ಬಗ್ಗೆ ಯಾವ ರೀತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾನೆ ಅವನು. ಅಲ್ಲಿರುವಂತ ಒಂದು ಕಂಪ್ಲೀಟ್ ಆಗಿ ಅಲ್ಲೂ ಕೂಡ ಅಂದ್ರೆ ಸಿಬ್ಬಂದಿಗಳು ಇನ್ವಾಲ್ವ್ ಆಗ್ತಾರೆ, ದುಡ್ಡು ಕೊಟ್ರೆ ಎಲ್ಲವನ್ನು ಕೂಡ ಮಾರ್ಕೊಳ್ತಾರೆ ಅನ್ನುವಂಥದ್ದನ್ನ ಹೇಳಿದ್ದಾನೆ. ನೋಡೋಣ.
ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಒಂದು ಪ್ರಕರಣವೊಂದರಲ್ಲಿ ಜೈಲು ಶಿಕ್ಷೆ ಅನುಭವಿಸಿರ್ತಕ್ಕಂಥ ಜಯಸಿಂಹ ಅಂತಕ್ಕಂಥವ್ರು ನಮ್ಮ ಜೊತೆಗಿದ್ದಾರೆ. ಯಾಕಂದ್ರೆ ಕಳೆದ 6 ವರ್ಷಗಳಿಂದ ಕೂಡ ಅವರು ಬಳ್ಳಾರಿಯ ಜೈಲಲ್ಲಿದ್ದು ಜೈಲು ಶಿಕ್ಷೆ ಅನುಭವಿಸಿ ಹೊರಗಡೆ ಕೂಡ ಬಂದಿರತಕ್ಕಂಥದ್ದು. ಹಾಗಾದ್ರೆ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ ಅಂತೇಳಿ ನಾವು ಅವರಿಂದನೇ ಕೇಳೋಣ. ಜಯಸಿಂಹ ಅವರೇ, ನೀವು ಎಷ್ಟು ವರ್ಷಗಳ ಕಾಲ ಬಳ್ಳಾರಿ ಜೈಲಲ್ಲಿದ್ರಿ? ಬಳ್ಳಾರಿ ಜೈಲಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ?
6 ವರ್ಷ ನಾವು ಒಳಗಡೆ ಇದ್ದೀವಿ ಸರ್ ಬಳ್ಳಾರಿ ಜೈಲಲ್ಲಿ. ಅಲ್ಲಿ ಕೈದಿಗಳಿಗೆ ಊಟ ಚೆನ್ನಾಗಿಲ್ಲ, ರೈಸು, ಸಾಂಬಾರು, ಟಿಫಿನ್ ಏನೇನು ಚೆನ್ನಾಗಿ ಮಾಡಲ್ಲ ಸರ್. ಇನ್ನೂ ದೊಡ್ಡ ದೊಡ್ಡ ವ್ಯಕ್ತಿಗಳು, ರೌಡಿ ಸೀಟ್ರುಗಳು ಅವರೆಲ್ಲ ಬರ್ತಾರೆ ಸರ್. ಅವರು ಒಂದೊಂದು ಸೆಲ್ ಕೊಡ್ತಾರೆ ಸರ್. ಒಂದೊಂದು ಸೆಲ್ ಕೊಡ್ತಾರೆ. ಅವರು ತಿಂಗಳ ತಿಂಗಳ ಸೂಪ್ರೆಂಟ್ಗೆ, ಜೈಲರ್ಗೆ ದುಡ್ಡು ಕೊಡ್ತಾರೆ ಸರ್. ಅವರು ದುಡ್ಡು ಕೊಟ್ರೆಗಿನ ಅವರಿಗೆ ಗಾಂಜಾ ವ್ಯವಸ್ಥೆ, ಸ್ಮೋಕು, ಗುಟ್ಕಾ ಅವೆಲ್ಲ ಸಿಗುತ್ತೆ ಸರ್. ಅವ್ರಿಗೆ ದುಡ್ಡು ಕೊಟ್ಟವ್ರಿಗಾದರೆ ಆ ರೀತಿ ಕೊಡ್ತಾರೆ ಸರ್. ಆದರೆ ಒಳಗಡೆ ಕೈದಿಗಳಿದ್ದಾರಲ್ಲ ಸರ್, ಅವರಿಗೆ ಒಳ್ಳೆ ಊಟ ಯಾಕೆ ಕೊಡಲ್ಲ? ಮೊನ್ನೆ ನೋಡಿದರೆ ನಮ್ಮ ಎಷ್ಟು ಎಂಟ್ರಿಗೆ ಹೋಯ್ದೆ ಸರ್. ನಾನು ಎಂಟ್ರಿಗೆ ಹೋಯ್ದರೆ ನಮ್ಮ ಹುಡುಗನ ಹತ್ರ, ಫ್ರೆಂಡ್ ಹತ್ರ ಮಾತಾಡಿದೆ, ಊಟ ಚೆನ್ನಾಗಿಲ್ಲ, ಊಟದಲ್ಲಿ ಹುಳ ಬಂತಂತಂತಂದರು, ತಿಮ್ಮಂಗೆ ಆಗ್ತಲ್ಲ ಊಟ ಅಂತಂತಂದ್ರು ಸರ್.
ಈಗ ಒಳಗಡೆ ಸಾಮಾನ್ಯ ಕೈದಿಗಳಿಗೂ ಬೇರೆ ಬೇರೆ ರೌಡಿ ಶೀಟರ್ಗಳಿಗೂ ಅಲ್ಲಿ ನೋಡ್ತಕ್ಕಂಥ ವ್ಯತ್ಯಾಸ ಬೇರೆ ಬೇರೆ ಇದೆಯಾ?
ವ್ಯತ್ಯಾಸ ಬೇರೆ ಬೇರೆ ಇದೆ ಸರ್. ಯಾಕಂದರೆ ಅವರು ದುಡ್ಡು ಕೊಡ್ತಾರೆ ಸರ್, ಅವರು ದುಡ್ಡು ಕೊಡ್ತಾರೆ, ಅವ್ರಿಗೆ ಒಂದೊಂದು ಸೆಲ್ ರೂಮ್ ಇದೆ ಸರ್. ಸೆಲ್ ಒಂದೊಂದು ಸೆಲ್ ರೂಮ್ ಇದೆ ಸರ್. ಬೇರೆ ಕೈದಿಗಳಿದ್ದಾರೆ ಸರ್, ಅವ್ರನ್ನ ಸುಮ್ಕೆ ಹೊಡಿತಾರ ಪಡಿತಾರ ಹಾಕ್ತಾರೆ ಸರ್. ಇಲ್ಲಾಂದರೆ ಬೇರೆ ಜೈಲಿಗೆ ಎತ್ತಾಕ್ತೀನಿ ನಿನ್ನ, ಲಾಂಗ್ ಜೈಲಿಗೆ ಎತ್ತಾಕ್ತೀನಿ ಅಂತ ಈ ಥರ ಬಡಿತಾರೆ ಸರ್, ಹೊಡಿತಾರೆ ಸರ್. ಸೂಪ್ರೆಂಟ್ಗಳು
ಈಗ ಒಳಗಡೆ ಸೆಲ್ಗಳಿದಾವಲ್ಲ, ಒಂದು ಸೆಲ್ಲಿಂದ ಇನ್ನೊಂದು ಸೆಲ್ಗೆ ಎಷ್ಟು ಡಿಸ್ಟೆನ್ಸ್ ಅಡಿ ದೂರ ಇದಾವೆ?
ಅಲ್ಲೇ ಲೈನಿಕ್ಕಿದಾವೆ ಸರ್, ಲೈನಿಗೆ ಬಗಲ್ ಬಗಲೆ ಒಂದೊಂದು ಅರ್ಧ ಕಿಲೋಮೀಟ್ರಿಗೂ ಆಗಲ್ಲ ಸರ್. ಒಂದೊಂದು ಸೆಕೆಂಡಿಗೆ ಹಂಗೆ ಸರ್. ಬೇರೆ ಒಂದು ರೂಮಲ್ಲಿ ಒಂದು 10 ಅಡಿ ಇರುತ್ತೆ ಸರ್, 10 ಅಡಿಯಲ್ಲಿ ಒಂದು 5 ರೂಮ್ ಇರುತ್ತೆ ಸರ್.
ಓಕೆ
5 ರೂಮಲ್ಲಿ ಒಂದೊಂದು ಒಂದೊಂದು ರೂಮ್ಗಳು ಸರ್ ಸೆಲ್ಲಲ್ಲಿ.
ಓಕೆ.
ಆ ರೀತಿ ಅದಾವೆ ಸರ್ ಅಲ್ಲಿ.
ಈಗ ಊಟದ ಸಂದರ್ಭದಲ್ಲಿ ಏನೇನು ಊಟ ಕೊಡ್ತಾರೆ ಜೈಲೊಳಗಡೆ? ಅದು ಊಟ ಹೆಂಗಿರುತ್ತೆ
ಸರ್? ಊಟ ಬೆಳಿಗ್ಗೆ ಟೈಮು ಟಿಫಿನ್ ಕೊಡ್ತಾರೆ ಸರ್, 2 ರೊಟ್ಟಿ ಕೊಡ್ತಾರೆ ಸರ್, ರೈಸ್ ಕೊಡ್ತಾರೆ ಸರ್. ಬೆಳಿಗ್ಗೆ ಟೈಮು ರೈಸ್ ಕೊಡ್ತಾರೆ, ಸಾಂಬಾರು ಕೊಡ್ತಾರೆ. ಆದರೆ ಸಾಂಬಾರು ಕೊಡ್ತಾರೆ ಸರ್, ಆದರೆ ಏನು ಚೆನ್ನಾಗಿರಲ್ಲ ಸರ್, ಫುಲ್ಲು ನೀರಿರುತ್ತೆ ಸರ್. ಸರ್ಕಾರಿ ಅವ್ರ ಬಗ್ಗೆ ಯೋಚನೆ ಮಾಡ್ತಾರಲ್ಲ, ಒಬ್ಬ ಕೈದಿ ಒಳಗಡೆ ಹೋಯನಂತಂದ್ರಿಗಿನ ಅವರಿಗೆ ಚೆನ್ನಾಗಿರೋ ಊಟ ಇರಬೇಕಲ್ಲ ಸರ್. ಮನುಷ್ಯನು ಇದರಿಂದ ಚಿಂತೆ ಮಾಡಿ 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 ಒಳಗಡೆ ಗಾಂಜಾ ಸಿಗುತ್ತೆ, ಗಾಂಜಾ ಹೊಡೆಯೋದು, ಸ್ಮೋಕ್ ಮಾಡೋದು ಅವೆಲ್ಲ ಮಾಡ್ತಾರೆ ಸರ್. ಈ ಥರ ಕೈದಿಗಳು ಕೆಡ್ತಾ ಇದ್ದಾರೆ ಸರ್.
ಈ ಒಳಗಡೆ ಗಾಂಜಾ, ಸ್ಮೋಕಿಂಗು, ಡ್ರಿಂಕ್ಸ್ ಎಲ್ಲ ಸಿಗುತ್ತಾ?
ಎಲ್ಲ ಸಿಗುತ್ತೆ ಸರ್. ಇದನ್ನೆಲ್ಲ ತಂದ್ಕೊಡೋದು ಯಾರಲ್ಲ ಸರ್, ವಾರ್ಡನ್ಸೇ.
ಹಾಂ.
ಕಾಕಿ ಡ್ರೆಸ್ ಹಾಕೊಂಡಿರ್ತಾರೆ ಸರ್ ವಾರ್ಡನ್ಸ್, ಅವರೇ ಸರ್ ತಂದ್ಕೊಡೋದು. ಸೂಪ್ರೆಂಟು, ಜೈಲರು, ವಾರ್ಡನ್ಸು ಕೈಯಲ್ಲಿ ಒಂದು 10-100 ಇಟ್ಬಿಟ್ರೆ ಆಯ್ತು ಸರ್, ಎಲ್ಲ ತಂದ್ಕೊಡ್ತಾರೆ ಸರ್ ಅವರು. ನಮ್ಮಂಥವ್ರಿಗೆ ಏನಾನ ಹಳೆ ಕೈದಿಗಳು ಇರ್ತಾರೆ ಸರ್, ಹಳೆ ಕೈದಿಗಳು ಏನಾನ ಮಾಡೋಕೆ ಹೋದ್ರೆಗಿನ ಅವ್ರನ್ನ ಹಿಡಿದು ಬಿಡ್ತಾರೆ ಸರ್. ಅವ್ರನ್ನ ಹಿಡಿದು ಒಳಗಡೆ ಜಗ್ಗಿ ಹೊಡಿತಾರೆ ಸರ್, ಹೊಡೆದು ಬೇರೆ ಜೈಲಿಗೆ ಹಾಕಿಬಿಡ್ತಾರೆ ಸರ್. ನೋಡಿ ಸರ್, ದುಡ್ಡು ಕೊಡೋರಿಗೆ ಒಂದು ನ್ಯಾಯ, ದುಡ್ಡು ಕೊಡ್ಲದರಿಗೆ ಒಂದು ನ್ಯಾಯ
ಈಗ ದುಡ್ಡು ಕೊಟ್ಟರೆ ಹೊರಗಡೆಯಿಂದ ದಿನ ಊಟ ಬರುತ್ತಾ?
ಬರುತ್ತೆ ಸರ್, ಬರುತ್ತೆ ಸರ್. ಅವರೇನು ಸರ್ ದುಡ್ಡು ಕೊಡ್ತಾರೆ, ಬಂದೇ ಬರುತ್ತೆ. ಪೊಲೀಸರಿಗೆ ಅದೇ ಸರ್, ಬರೀ ಲಂಚ ಲಂಚ ಲಂಚ, ಬರೀ ಲಂಚ ಇದ್ರೆ ಸರ್ ಕೆಲಸ ಆಗೋದು. ಬರೀ ದುಡ್ಡು ನೋಡ್ತಾರೆ, ಮನುಷ್ಯರು ನೋಡಲ್ಲ ಸರ್.
ಓಕೆ. ಅದ್ರ ಜೊತೆಗೆ ಇನ್ನೂ ಒಂದು, ಇಲ್ಲೆಲ್ಲ ಫೋನೆಲ್ಲ ಬಳಕೆ ಮಾಡ್ತಾರೆ ಒಳಗಡೆ ಎಲ್ಲರೂ?
ಮಾಡ್ತಾರೆ ಸರ್ ಫೋನ್ಗಳು, ಫೋನೆಲ್ಲ ಬಳಕೆ ಮಾಡ್ತಾರೆ ಸರ್. ಒಳಗಡೆ ಇವಾಗ ರಾಯಚೂರಿನ ಸಹ ವಾರ್ಡನ್ಸ್ ಇದಾರೆ ಸರ್, ಜಾಸ್ತಿ ಜನ ಇರೋದು ರಾಯಚೂರು ವಾರ್ಡನ್ಸ್ ಸರ್. ಆ ವಾರ್ಡನ್ಸು ಬರ್ತಾರೆ ಸರ್, ಹೊರಗಡೆ ಬರ್ತಾರೆ. SP circle ಹತ್ರ ಜಾಸ್ತಿ ಸರ್ ಕಾಣೋದವರು. ನಾವೂ ನೋಡಿದ್ದೀವಿ, ಅವರು ನನ್ನ ಅವಾಗ ಮಾತಾಡ್ತಿರ್ತಾರೆ, ಏನು ಅಜಯ್ ಸಿಂಹ ರಿಲೀಸ್ ಆಗಿದೆ ಅಂತಂತೇಳಿ. ಹ್ಞೂ ಸರ್ ಚೆನ್ನಾಗಿದ್ದೇನೆ, ಆರಾಮಿದ್ದೇನೆ ಅಂತ ಕೇಳಿಸ್ತಾರೆ. ಅವರು ಹೊರಗಡೆ ಯಾರನ್ನ ಪರಿಚಯ ಇದ್ದಾರೆ, ನಮ್ಮ ಹುಡುಗ SP circle ಹತ್ರ ಬರ್ತಾನೆ, ಈ ಥರ ಮೊಬೈಲ್ ಕೊಡ್ತಾನೆ, ಮೊಬೈಲ್ ಇಟ್ಕೊಂಬ, ನಿನಗೆ ಎಷ್ಟೊಂದು 500, 1000, 2000 ಕೊಡ್ತೀನಿ ಅಂತಾರೆ. ಅವ್ರ ಕಳ್ಳಿಂದ ಇಟ್ಕೊಂಬಂದು ಬಿಡ್ತಾರೆ ಸರ್. ಇಲ್ಲ ಎಂಟ್ರಿ ರೂಮಲ್ಲಿ ಇರ್ತಾರಲ್ಲ ಸರ್, ಫಸ್ಟಿಗೆ ಹೋದರೆ ಎಂಟ್ರಿ ರೂಮಲ್ಲಿ ಗೇಟಲ್ಲಿ ಅವ್ರಿಗೊಂದು 500 ಕೊಡ್ತಾರೆ, ಬಿಟ್ಟು ಕಳಿಸ್ತಾರೆ ಸರ್. ಈ ಥರ ಎಲ್ಲ ಮಾಡ್ತಾರೆ ಸರ್ ಜೈಲಲ್ಲಿ.
ಈಗ ಬೆಂಗಳೂರು ಪರಪ್ಪನಗ್ರಹದಲ್ಲಿ ಈ ಥರ ಘಟನೆ ಆಯ್ತಲ್ಲ, ಈಗಲೂ ಬಳ್ಳಾರಿ ಜೈಲಿಗೆ ಇದೆಲ್ಲ ನಡೀತದೆ ಅಂತೀರಾ?
ಎಲ್ಲ ನಡೀತದೆ ಸರ್ ಬಳ್ಳಾರಿಯಲ್ಲಿ, ಬಳ್ಳಾರಿ ಜೈಲು ಎಲ್ಲ ನಡೀತದೆ ಸರ್. darshan ಅವರು ಅಲ್ಲೇ ಇದ್ದಾಗ ಚೆನ್ನಾಗಿತ್ತು ಸರ್, ಮತ್ತು ಇಲ್ಲಿ ಬಂದರೆ ಎಲ್ಲ ಕೆಟ್ಟೋಗ್ಬಿಡ್ತಾರೆ ಅಂತೇಳಿ ನಮಗೆ ಅದಕ್ಕೆ ಮನಸ್ಸು ಬೇಜಾರಾಗತ್ತೆ ಸರ್. ಮನಸ್ಸು ಬೇಜಾರಾಗಿ ಇದನ್ನೆಲ್ಲ ಹೇಳಕತ್ತೀನಿ ಸರ್ ನಾನು.
ಈಗೆಲ್ಲ ಈಗ ನೀವು ಅಲ್ಲಿ ಫೋನ್ನಾಗೆಲ್ಲ ಮಾತಾಡ್ತಾ ಇದ್ರ ನೀವು ಒಳಗಿದ್ದಾಗ ಎಲ್ಲರೂ?
ಜೈಲರು ದುಡ್ಡು ಮಾತಾಡ್ತಿದ್ವಿ ಸರ್ ನಾವು ಫೋನಲ್ಲಿ. ಮಾತಾಡ್ತಿದ್ವಿ. ವಾರ್ಡನ್ನು 100 ರೂಪಾಯಿ ಕೊಟ್ರೆಗಿನ ಒಂದು ಸರ್ 100 ರೂಪಾಯಿ ಕೊಡ್ತೀನಿ, ಒಂದು ಕಾಲು ಕೊಡ್ರಿ ಸರ್ ಅಂದ್ರೆ 100 ರೂಪಾಯಿ ಕೊಟ್ಟರೆ ಕೊಡ್ತಿದ್ರು ಸರ್ ಅವ್ರೆ. ಅವ್ರ ಹತ್ರ ಫೋನ್ ಇದ್ದಾಗ 100 ರೂಪಾಯಿ ಕೊಟ್ರೆಗಿನ ಜಲ್ದಿ ಮಾಡು ಒಂದು 5 ನಿಮಿಷ ಅಂತೇಳಿ ಅಂತ ಇದ್ರ ಕೊಡ್ತಿದ್ರು ಸರ್. ಈ ಥರ ಮಾಡ್ತಿದ್ರು ಸರ್.
ಇದಿಷ್ಟು ಜಯಸಿಂಹ ಹೇಳ್ತಕ್ಕಂಥದ್ದು. ಕ್ಯಾಮರಾಮನ್ ಅನ್ವಿನ್ ಜೊತೆ ಬಸವರಾಜ ಅರ್ನಳ್ಳಿ, News18 Ballari.